ರಾಜಕಾರಣದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿರುವ National Herald Case ವಿಷಯದಲ್ಲಿ ಬಿಜೆಪಿ ಪಕ್ಷ ಕಾಂಗ್ರೆಸ್ ಪಕ್ಷದ ವಿರುದ್ಧ ಪ್ರತಿಭಟನೆಗೆ ಇಳಿದಿದೆ. ಕಾಫಿನಾಡು Chikkamagaluru ನ ಬಿಜೆಪಿ ಯುವಮೋರ್ಚಾ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಗರದ ಆಜಾದ್ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
Shame, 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 shame.
ಪ್ರತಿಭಟನೆಯಲ್ಲಿ ಜಿಲ್ಲಾ ಬಿಜೆಪಿ ಯುವಮೋರ್ಚಾ ಅಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್ ಹಾಗೂ ಬಿಜೆಪಿಯ ಎಲ್ಲ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಗುಡುಗಿದರು.
ಐದು ಸಾವಿರ ಸ್ವತಂತ್ರ ಹೋರಾಟಗಾರರು ಸೇರಿ ಶುರು ಮಾಡಿದಂತ ಈ ಒಂದು ಸಂಸ್ಥೆ ಇವತ್ತು ಕೇವಲ ಐದು ಜನ ಕೈಯಲ್ಲಿ ಸಿಕ್ಕಿ ನರಳುತ್ತಿದೆ. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಖವಾಹಿನಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದಂತ ಒಂದು ಸಂಸ್ಥೆ ಇವತ್ತು ನಕಲಿ ಗಾಂಧಿಗಳ ಕುಟುಂಬದ ಕೈಗೆ ಸಿಲುಕಿ ಭ್ರಷ್ಟಾಚಾರದ ಕೂಪಲ್ಲಿ ನರಳುತ್ತಾ ಇದೆ. ಏನಿವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅವರು ಇವರ ಮೇಲೆ ಕೇಸನ್ನು ದಾಖಲಿಸಿದ್ರು. ಅಲ್ಲಿಯ ಇಲ್ಲಿಯವರೆಗೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಅವರ ಇತರ ಸಹಚರರು ಏನು ಶ್ಯಾಮ್ ಪಿತ್ರೋಡ ಅವನು ಸೇರಿದಂತೆ ಈ ದೇಶದ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕಂತ ಮಲ್ಲಿಕಾರ್ಜುನ್ ಖರ್ಗೆ ಒಳಗೊಂಡಂತೆ ಇವರೆಲ್ಲರೂ ಈ ಒಂದು ಭ್ರಷ್ಟಾಚಾರದ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೆ. ಕರ್ನಾಟಕದಲ್ಲಿ ಟ್ರೋಲ್ ಮಿನಿಸ್ಟರ್ ಇದ್ದಾನೆ. ಯಾರು? ಕರ್ನಾಟಕದ ಟ್ರೋಲ್ ಮಿನಿಸ್ಟರ್ ಯಾರು? ಪ್ರಿಯಾಂಕ ಖರ್ಗೆ. ಅವನು ಹೇಳ್ತಾನೆ, ಇಡೀ ಇವತ್ತು ಇನ್ಕಮ್ ಟ್ಯಾಕ್ಸ್ ಇವತ್ತು ಆರ್ ಎಸ್ ಎಸ್ ಕಚೇರಿ ಮೇಲೆ ದಾಳಿ ಮಾಡ್ಬೇಕು, ಯಾಕೆ ಮಾಡ್ತಾ ಇಲ್ಲ ಅಂತ. ಸ್ವಾಮಿ, ಆರ್ ಎಸ್ ಎಸ್ ಕಚೇರಿ ಕಟ್ಟಿರೋದು ಇವತ್ತು ದೇಶದಲ್ಲಿರುವಂತ ಲಕ್ಷಾಂತರ ಸ್ವಯಂ ಸೇವಕರ ಹಣದ ಬೆವರದ ಹಣದಲ್ಲಿ ಕಟ್ಟಿರುವಂತದ್ದು. ನಿಮ್ಮ ರೀತಿ ಏನ್ ನೀವು ಕಟ್ತಾ ಇದೀರಲ್ಲ ಮಿಲನ್ ಥಿಯೇಟರ್ ಪಕ್ಕ, ಆ ಭ್ರಷ್ಟಾಚಾರದ ಹಣದಲ್ಲಿ ಏನ್ ಕಟ್ತಾ ಇದೀರಾ, ಆ ರೀತಿ ಕಚೇರಿಗಳಲ್ಲ ಆರ್ ಎಸ್ ಎಸ್ ಕಚೇರಿ. ಆರ್ ಎಸ್ ಎಸ್ ಕಚೇರಿ ಮೇಲೆ ದಾಳಿ ಮಾಡಿದ್ರೆ ನಿಮ್ಗೆ ಸಿಗೋದೇನು? ಒಂದ್ ಟೇಬಲ್, ಕುರ್ಚಿ, ಜಮಖಾನ, ಒಂದ್ ಬ್ಯಾಗು. ಇದ್ ಬಿಟ್ರೆ ನಿಮಗೆ ಇನ್ನೇನು ಸಿಗಲ್ಲ. ಟ್ರೋಲ್ ಮಿನಿಸ್ಟ್ರೇ, ಮಾತಾಡುವಾಗ ನಿಮಗೆ ಎಚ್ಚರಿಕೆ ಇರಲಿ. ನೀವು ನಿಮ್ಮ ತಂದೆ ಕಾಲದಿಂದಲೂ ಆರ್ ಎಸ್ ಎಸ್ ನ ವಿರೋಧ ಮಾಡ್ತಾ ಬಂದೀರಾ. ಆದ್ರೆ ಇವತ್ತು ಆರ್ ಎಸ್ ಎಸ್ ನೂರು ವರ್ಷಕ್ಕೆ ಬಂದು ನಿಂತಿದೆ. ಎಚ್ಚರಿಕೆ ಇರಲಿ ನೀವು ಸಂಘದ ಬಗ್ಗೆ ಮಾತನಾಡುವಾಗ. ಈ ಪ್ರತಿಭಟನೆಯ ಮೂಲ ಉದ್ದೇಶ ನೈತಿಕ ಹೊಣೆ ಹೊತ್ತು ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ ಹಾಗೂ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅನ್ನೋ ಆಗ್ರಹದೊಂದಿಗೆ ನಾವು ಈ ಪ್ರತಿಭಟನೆಯನ್ನ ದೇಶಾದ್ಯಂತ ಮಾಡ್ತಿದೀವಿ.
ಸ್ವತಂತ್ರ ಹೋರಾಟಗಾರರನ್ನು ಅಂದ್ರೆ ಎರಡು ಸಾವಿರ ಸ್ವತಂತ್ರ ಹೋರಾಟಗಾರರನ್ನು ಇದಕ್ಕೆ ಸೇರಿಸ್ಕೊಂಡಿದ್ರು. ಯಾವುದಕ್ಕೆ? ನ್ಯಾಷನಲ್ ಹೆರಾಲ್ಡ್ ಟ್ರಸ್ಟ್ ಏನಿದೆ ಇದಕ್ಕೆ, ಎ ಜೆ ಎಲ್ಗೆ.
ಆದ್ರೆ ಇವತ್ತು ಆ ಸ್ವತಂತ್ರ ಹೋರಾಟಗಾರರಲ್ಲಿ ಹೆಚ್ಚಿನ ಭಾಗ ಯಾರೂ ಉಳಿದಿಲ್ಲ. ಕನಿಷ್ಠ ಪಕ್ಷ ಆ ಮೊತ್ತ ಶೇರ್ ಅಮೌಂಟ್ ಇತ್ತಲ್ಲ, ಅದನ್ನಾದ್ರೂ ಅವರ ಕುಟುಂಬಕ್ಕೆ ತಲುಪಿಸುವ ತಲುಪಿಸುವ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ಬೇಕಿತ್ತು. ಆದ್ರೆ ಈಗ ಶೇರ್ ಹೋಲ್ಡರ್ಸ್ ಎಷ್ಟು ಅಂತ ಹೇಳಿದ್ರೆ ಒಂದು ಸಾವಿರ ಜನಕ್ಕೆ ಬಂದಿದೆ. ಅದರಲ್ಲಿ ಷೇರು ಎಷ್ಟೆಷ್ಟಿದೆ ಅಂತ ಹೇಳಿದ್ರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವ್ರದ್ದು ಎಪ್ಪತ್ತಾರು ಪರ್ಸೆಂಟ್ ಇದೆ. ಎ- ಎ- ಎಪ್ಪತ್ತಾರು ಪರ್ಸೆಂಟ್. ಉಳಿದಿದ್ದು ಮಾತ್ರ ಇಪ್ಪತ್ನಾಲ್ಕು ಪರ್ಸೆಂಟು ಬೇರೆ ಬೇರೆ ಅವ್ರದ್ದು. ಯಾರ್ದು ಬೇರೆ ಬೇರೆ ಅವ್ರದ್ದು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು, ಶ್ಯಾಮ್ ಪಿತ್ರೋಡ ಅವ್ರದ್ದು, ಆಸ್ಕರ್ ಫರ್ನಾಂಡಿಸ್ ಅವರು ಅವತ್ತು ಅವ್ರು ಇವತ್ತು ಬಂದಿಲ್ಲ, ಆಸ್ಕರ್ ಫರ್ನಾಂಡಿಸ್ ಈ ತರದವ್ರದ್ದು ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಷೇರು ಅದರಲ್ಲಿದೆ. ಇನ್ನು ಉಳಿದಿದ್ದು ಅಷ್ಟನ್ನು ಕಾಂಗ್ರೆಸ್ ಬಳಸ್ಕೊಂಡಿದೆ. ಬಂಧುಗಳೇ, ನೀವು ಆಶ್ಚರ್ಯ ಪಡ್ತೀರಾ, ಈ ಅಸೋಸಿಯೇಟೆಡ್ ಜರ್ನಲ್ ಲಿಮಿಟೆಡ್ ಏನಿದೆ, ಇದು ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಮುಳುಗಿದೆ ಇಡೀ ಸಂಸ್ಥೆ.
Suddi eighteen ಸದಾ ನಿಮ್ಮೊಂದಿಗೆ.